ಇಂದು ನಾಗರಬಾವಿ ವಾರ್ಡಿನ ಬಿಜೆಪಿ ಅಧ್ಯಕ್ಷರು ಆದ ಮುರುಗೇಶ್ ಅವರ 53ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಇಂದು ಬಿಜೆಪಿ ಅಧ್ಯಕ್ಷರು ಆದ ಮುರುಗೇಶ್ ಅವರ 53ನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಬೆಳಗ್ಗೆಯಿಂದಲೇ ಪಕ್ಷದ ಕಚೇರಿಯಲ್ಲಿ ಹೂವಿನ ಹಾರ ಹಾಕಿ ಸಿಹಿ ಹಂಚೋದ್ರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲಾಗಿದೆ. ಇವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಬಿಬಿಎಂಪಿ ಕಾರ್ಪೊರೇಟರ್ ಆದ ಮೋಹನ್, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಆದ ಪಿ ಮೂರ್ತಿ, ಜಗ್ಗಿ ನಾಗರಬಾವಿ, ವೆಂಕಟೇಶ್, ಮಂಜು, ಪಾಪಣ್ಣಿ, ಅಭಿ, ಜನರಲ್ ಸೆಕ್ರೆಟರಿ ಯುವ ಮೋರ್ಚಾದ Manju, Dasegowda, BBMP councillor Mangalamma, Roopa ward ಅಧ್ಯಕ್ಷರು ಚಿಕ್ಕಣ್ಣ, ಗಿರಿ, ನಟರಾಜ್ ಇನ್ನು ಮುಂತಾದ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಇಷ್ಟೊಂದು ಜನ ಅಭಿಮಾನಿಗಳು, ಕಾರ್ಯಕರ್ತರೆಲ್ಲ ಬಂದು ನಿಮಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದಾರೆ, ಏನು ಅನ್ನಿಸ್ತು?
ದೇವರ ಆಶೀರ್ವಾದ ಮತ್ತು ಸೋಮಣ್ಣವರ ಆಶೀರ್ವಾದ. ಸೋಮಣ್ಣನ 40 ವರ್ಷದ ಅವರ ಅಭಿಮಾನಿಗಳು, ಅವ್ರ ಹಿಂದೆ ಚಿಕ್ಕ 18 ವರ್ಷದಿಂದ ಅವರು ಫಾಲೋವರ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅವರ ಆಶೀರ್ವಾದ ಇರೋದ್ರಿಂದ ಈ ಅಭಿಮಾನಿಗಳು ಇಷ್ಟೊಂದು ಜನ ಸೇರ್ತಾ ಇದ್ದಾರೆ ಅಂದರೆ ಅವರ ಆಶೀರ್ವಾದ ಮುಖ್ಯ. ಯಾವತ್ತೂ ಅವ್ರಿಗೆ ನಮ್ಗೆ ಅವರೇ ಗಾಡ್ ಫಾದರ್.
ಮೊದಲನೇದಾಗಿ ನಮ್ಮ ಮುರುಗೇಶ್ವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳು 100 ವರ್ಷ ಕಾಪಾಡಲಿ. ಮುರುಗೇಶ್ವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ಗಂಗೊಂಡಳ್ಳಿ ಭಾಗದಲ್ಲಿ ಸಾವಿರಾರು ಜನ ಏನು ಬಡವರಿದ್ದಾರೋ ಅವ್ರಿಗೆ ಒಂದಷ್ಟು ಮನೆ ಕೊಡ್ಸೋದಾಗಲಿ, ಕೆಲಸ ಮಾಡಿಸ್ಕೊಡೋದಾಗಲಿ, ಮತ್ತು ಇಲ್ಲಿ ಹಲವಾರು ಜನ ತುಂಬ ಕಡು ಬಡವರು ಇರೋದು. ಆ ಬಡವ್ರಿಗೆ ಏನೇ ಸಮಸ್ಯೆ ಆದರೂ ಕೂಡ 12 ಗಂಟೆ ರಾತ್ರಿಯಲ್ಲಿ ಸ್ಪಂದಿಸೋರನ್ನ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಬಂದಿರ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸಾಹೇಬ್ರ ಜೊತೆಯಲ್ಲಿ ಸುಮಾರು ಒಂದು 30-40 ವರ್ಷಗಳ ನಿರಂತರವಾಗಿ ಈ ಭಾಗದಲ್ಲಿ ದುಡ್ಕೊಂಡು BJP ನನ್ನ ಪಕ್ಷ ಅಂತ ಹೇಳ್ಬಿಟ್ಟು ಸಾಹೇಬ್ರ ಮುಟ್ಟಿ ಇಲ್ಲಿ ತನಕ ಎಲ್ಲೂ ಹೋಗಿಲ್ಲ. ಎಷ್ಟೋ ಜನ ಬಂದು ಆಫರ್ಗಳು ಕೊಟ್ಟರು, ಬಂದ್ಬಿಡಿ ನಮ್ಮ ಪಕ್ಷಕ್ಕೆ ಅಂತ ಹೇಳಿದ್ರು. ಆದರೆ ಅವರು ಪಕ್ಷಾತೀತವಾಗಿ ನಾನು ಇದ್ದರೆ ಸಾಹೇಬ್ರ ಜೊತೆಲಿ ಇರ್ತೀನಿ, ನನಗೆ ಯಾವ ಪಕ್ಷನೂ ಮುಖ್ಯ ಅಲ್ಲ, ಸಾಹೇಬ್ರು ಮುಖ್ಯ ಅಂತೇಳಿ ವಿ ಸೋಮಣ್ಣ ಸಾಹೇಬ್ರ ಆಶೀರ್ವಾದದೊಂದಿಗೆ ಇವತ್ತು ಇಡೀ ಎಲ್ಲ ಗಂಗೊಂಡಳ್ಳಿ ಎಲ್ಲ ಜನತೆಗಳು, ಎಲ್ಲ ಅಭಿಮಾನಿಗಳು ಬಂದು ಇವತ್ತು ಅವ್ರಿಗೆ ಹುಟ್ಟಹಬ್ಬ ಸಂಭ್ರಮ ಆಚರಣೆ ಮಾಡ್ತಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ಇವತ್ತೇನು ತಾಯಿ ಕರುಮಾರಮ್ಮ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳೇ ಆ ತಾಯಿಯ ಕೃಪೆಯನ್ನು ಕೊಡ್ತಾ, ಮೊನ್ನೆ ತಾನೇ ಒಂದು ಕಳಸ ಉದ್ಘಾಟನೆ ಕಾರ್ಯಕ್ರಮ ಆಯಿತು. ನಮ್ಮ ಅರುಣ್ ಸೋಮಣ್ಣ ಸಾಹೇಬ್ರು ಬಂದಿರು, ನಮ್ಮ ದಾಸೇಗೌಡರು ಬಂದಿರು, ನಮ್ಮ ಜಗಿಯವರು ಬಂದಿದ್ರು, ನಮ್ಮ ವೆಂಕಟೇಶಣ್ಣವ್ರು ಬಂದಿದ್ರು, ನಮ್ಮ ಎಲ್ಲ ಲೀಡ್ರುಗಳು ಬಂದು ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಜನ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಹಾಗಾಗಿ ನಮ್ಮ ಮುರುಗೇಶ್ ಅವರದ್ದು ಒಂದೇ, ತಾನು ಬದುಕಕ್ಕಿಂತ ತಮ್ಮನ್ನೆಲ್ಲ ಬದುಕಿಸ್ಬೇಕನ್ನೋ ಮನೋಭಾವನೆ, ತಾಯಿ ಗುಣ ಇರ್ತಕ್ಕಂಥ ಒಂದು ಮನಸ್ಸು ನಮ್ಮ ಮುರುಗೇಶ್ ಅವರು. ಅದ್ರ ಜೊತೆಗೆ ನಮ್ಮ ಮಂಜು ಅವರು, ನಮ್ಮ ರಾಜು ಅವರು ಎಲ್ಲ, ನಾನು ನ್ಯಾಯಂಡಳ್ಳಿ ಮತ್ತು ಗಂಗೊಂಡಳ್ಳಿ ಎಲ್ಲ ಮುಖಂಡರು ಸೇರಿ ಇವತ್ತು ಮುರುಗೇಶ್ವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ನಾನು ಹೇಳೋದಿಷ್ಟೇ, ತಾಯಿ ಚಾಮುಂಡಿ ತಾಯಿ ಕರುಮಾರಮ್ಮ ತಾಯಿ ಆಯುಷ್ ಆರೋಗ್ಯ ಐಶ್ವರ್ಯ ಇನ್ನೂ 100 ವರ್ಷ ಕಾಪಾಡಲಿ. ಇವರ ಒಂದು ಹೋರಾಟಕ್ಕೆ ಮತ್ತು ಇವರು ಮಾಡಿರ್ತಕ್ಕಂಥ ಒಂದು ಸಂಘಟನೆಗೆ ಇದು ಸಾಲದು ನನ್ನ ಅನಿಸಿಕೆ ಪ್ರಕಾರ. ಮುಂದಿನ ದಿನಗಳಲ್ಲಿ ಏನು ಒಂದು BBMP ಎಲೆಕ್ಷನ್ನ ದಯವಿಟ್ಟು ಒಂದು ಕಾರ್ಪೊರೇಟರ್ ಆಗಿ ಬರ್ಬೇಕಂತೇಳಿ ಈ ಒಂದು ಸಂದರ್ಭ ನಾನು ಕೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಕಾರ್ಪೊರೇಟರ್ ಆಗುವಂಥ ಅರ್ಹತೆಗಳು ಪ್ರತಿಯೊಂದು ಇದೆ ಅವ್ರಿಗೆ, ಆಯ್ತಾ? ದಯವಿಟ್ಟು ಸಾಹೇಬ್ರು ಈ ಸಲ ಅವಕಾಶ ಮಾಡ್ಕೊಡಿ, ಆಯ್ತಾ? ಇವತ್ತೇನು ಗೋವಿಂದರಾಜನ ವಿಧಾನಸಭಾ ಕ್ಷೇತ್ರದ 13 ಒಂದು ಕಾರ್ಪೊರೇಟರ್ ಕಾನ್ಸ್ಟಿಟ್ಯೂನ್ಸಿ ಇದೆ, ಅದರಲ್ಲಿ ಎಲ್ಲರೂ ಒಂದು ಕಡೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭ ಕೇಳ್ಕೊಳ್ತಾ, ಮತ್ತೆ ನಮ್ಮ ಮನ್ಸೂರ್ ಅಣ್ಣವ್ರು ಬಂದರು, ಅವ್ರಿಗೂ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.
ಫಸ್ಟ್ ಆಫ್ ಆಲ್ ಮುರುಗೇಶ್ವರನಂದು ಹುಟ್ಟುಹಬ್ಬ ಇವತ್ತು. ಮುರುಗೇಶ್ವರನಿಗೆ ಒಳ್ಳೇದಾಗಲಿ. ಆಮೇಲೆ ರಂಜಾನ್ ಹಬ್ಬದು, ರಂಜಾನೂ ಸ್ಟಾರ್ಟ್ ಆಗಿದೆ, ಅದು ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಸಾಹೇಬ್ರು ನಮ್ಮ ಗೋವಿಂದರಾಜ ನಗರದಲ್ಲಿ ತುಂಬ ಒಳ್ಳೆ ಕೆಲಸಗಳು ಮಾಡವ್ರೆ. ನಮ್ಮಂಥವ್ರು ಲೀಡ್ರುಗಳು, ಮುರುಗೇಶ್ವರಂಥವ್ರ ಲೀಡ್ರುಗಳು ತುಂಬ ಜನಕ್ಕೆ ಮಾಡಿ ಹುಟ್ಟೋರು ಬಿಟ್ಟವ್ರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ, ನಮ್ಮ ಸಾಹೇಬ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ತೀನಿ ಸರ್.
ಇವತ್ತು ಮುರುಗೇಶ್ ಅಣ್ಣ ಅವ್ರದ್ದು ಹುಟ್ಟುಹಬ್ಬ ಇದೆ. ಅದಕ್ಕೋಸ್ಕರ ನಾವು ಶುಭ ಕೋರಲು ಬಂದಿದ್ದೀವಿ ಹೆಣ್ಮಕ್ಳೆಲ್ಲ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಎಷ್ಟೋ ಹೆಣ್ಮಕ್ಳು ಎಷ್ಟೋ ತಲೆ ಕಷ್ಟ ಅಂತ ಫೋನ್ ಮಾಡಿದ್ರು ಅವರು ಸ್ಪಂದಿಸ್ತಾರೆ. ಮತ್ತು ನನಗೆ ಅವ್ರ ಮನೆ ಯಾವುದು ಅಂತ ಈಗ ಗೊತ್ತಿರಲಿಲ್ಲ. ಸ್ವಲ್ಪ ದಿವಸದ ಹಿಂದೆ ಅಲ್ಲಿ ಯಾರೋ ಒಬ್ರು ಹೆಣ್ಮಗಳು ಕಸ ಗುಡಿಸ್ತಾ ಇದ್ರು. ಇಲ್ಲಿ ಮುರುಗೇಶಣ್ಣ ಅವ್ರ ಮನೆ ಎಲ್ಲಿ ಅಂತ ಕೇಳಿದ ತಕ್ಷಣ, ಅಮ್ಮ ನಾನು ಇವತ್ತು ಅವರಿಂದ ಒಂದು ತನ್ನ ತಿಂತಾ ಇದ್ದೀನಿ, ಇಲ್ಲೇ ಅಮ್ಮ ಡೌನಲ್ಲಿರೋದು ಅಂತ ಹೇಳಿದ್ರು. ಹಂಗೆ ಪ್ರತಿ ಹೆಣ್ಮಕ್ಳು ಅವ್ರ ಹೆಸರು ಹೇಳ್ತಾರೆ, ಏನೇ ಕಷ್ಟ ಅಂದರೂ ಸ್ಪಂದಿಸ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ದೇವ್ರ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚು ಹೆಣ್ಮಕ್ಳಿಗೆ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಒಬ್ಬ ಸದೃಢ ನಾಯಕ ಅಂತಲೇ ಅವ್ರಿಗೆ ಹೇಳ್ಬೋದು. ಈ ಭಾಗದಲ್ಲಿ ಅವ್ರಿಗೆ ಒಂದು ನಾಯಕ ಆಗಿ ಸ್ಥಾನ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಮುರುಗೇಶ್ ಸರ್ ಬಂದು ಒಂದು 35 ವರ್ಷದಿಂದನೂ ರಾಜಕೀಯ ಮಾಡ್ಕೊ ಬಂದವ್ರೆ, ಒಂದು ಲೀಡ್ರ್ ಆಗಿದ್ದಾರೆ. ಬಟ್ ಇವತ್ತು ಅವ್ರದ್ದು ಹುಟ್ಟುಹಬ್ಬ ಆಗಿರೋದ್ರಿಂದ ಸಿಂಪಲ್ಲಾಗಿ ಅವ್ರೇನು ಇರಲ್ಲ ಅಂತಂದರು. ಆದರೆ ನಾವೇ ಎಲ್ಲ ಕೇಳಿಕೊಂಡು ಇವತ್ತು ಸಿಂಪಲ್ಲಾಗಿ ಅವ್ರ ಬರ್ತಡೇನ ಆಚರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ರಿಗೆ ದೇವರು ಒಳ್ಳೇದಾಗಿ ಚೆನ್ನಾಗಿಟ್ಟಿರಲಿ, ಆರೋಗ್ಯ ಚೆನ್ನಾಗಿ ಕೊಡಲಿ, ಅವ್ರು ಇನ್ನೂ ಮುಂದೆ ಒಳ್ಳೆ ಕೆಲಸಗಳು ಮಾಡಲಿ ಅಂತ ಕೇಳ್ಕೊತೀವಿ.
ಈ ದಿನ ನನ್ನ ಸಹೋದರ ಮುರುಗೇಶ್ ಸುಮಾರು ಒಂದು 20 ವರ್ಷಗಳಿಂದ ಸ್ನೇಹಿತ, ಅವರ ಹುಟ್ಟಿದ ಹಬ್ಬ ಇವತ್ತು. ಆ ಭಗವಂತ ಮುತ್ತುಮಾರಿಯಮ್ಮ ಮತ್ತು ದುರ್ಗಾ ಪರಮೇಶ್ವರಿ ದೇವಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನದಲ್ಲಿ ಒಳ್ಳೆಯ ಅಧಿಕಾರ ಸಿಗಲಿ. ಮೊದಲನೇದಾಗಿ ಅವರಿಗೆ ಆರೋಗ್ಯ ನೆಮ್ಮದಿ ಒಂದು ಕೊಡಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತೀನಿ.
ನಮಸ್ಕಾರ. ನಮ್ಮ ಸ್ನೇಹಿತ ಮುರುಗೇಶು, ನಾನು ಅವರು ಇಬ್ಬರು ಒಂದೇ ಸಾರಿ ಅಧ್ಯಕ್ಷರಾಗಿದ್ದು. 40 ವರ್ಷದ ಸ್ನೇಹಿತರು. ಸಾಹೇಬರು ನಮ್ಮ ಗೋವಿಂದರಾಜನಗರ ಕ್ಷೇತ್ರಕ್ಕೆ ಬಂದ ಮೇಲಿಂದ ನಾವು ಒಟ್ಟಿಗೆ ಇದ್ದೀವಿ. ನಾನು, ಮುರುಗೇಶು ಎಲ್ಲರೂ ಒಟ್ಟಿಗೆ ಇದ್ದೀವಿ. ಅವತ್ತಿಂದ ಮೋಹನ್ ಅಣ್ಣವರು ಜೊತೇಲಿದ್ದಾರೆ, ಅವತ್ತಿಂದನೂ ನಾವು ಜೊತೇಲಿದ್ದೀವಿ. ಅವರು ಕೌನ್ಸಿಲರ್ ಆಗಿದ್ದರು ಮೋಹನ್ ಅಣ್ಣವರು. ಅವ್ರಿಗೆ ಸಾಕಷ್ಟು ಮುರುಗೇಶನ ಕಡೆ ಬೆಂಬಲ ಜಾಸ್ತಿ ಇತ್ತು. ಅಂಥದ್ರಲ್ಲಿ ಇಲ್ಲಿ ಬಡವ್ರ ಬಗ್ಗರಿಗೆ ತುಂಬ ಸಹಾಯ ಮಾಡಿದ್ದಾರೆ. ನಮ್ಮ ಸಾಹೇಬ್ರ ಹೆಸ್ರು ಹೇಳ್ಕೊಂಡು, ಸೋಮಣ್ಣ ಸಾಹೇಬ್ರ ಹೆಸ್ರು ಹೇಳ್ಕೊಂಡು ಒಂದು ಹಕ್ಕುಪತ್ರದಿಂದ ಹಿಡಿದು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಪ್ರತಿಯೊಂದು ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಯಶಸ್ವಿನಿ ಕಾರ್ಡು ಏನೇನು ಬೇಕು ಎಲ್ಲ ಮಾಡಿಕೊಟ್ಟಿದ್ದಾರೆ. ಅಂಥವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಆದ್ದರಿಂದ ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಅದ್ರ ಜೊತೆಗೆ ಇನ್ನೂ ಒಳ್ಳೆ ಪದವಿ ಕೊಟ್ಟು ಅವ್ರನ್ನ ದೇವರು ಕಾಪಾಡಲಿ ಅಂತೇಳಿ ನಾವು ಕೇಳ್ಕೊಂತೀವಿ ನಿಮ್ಮ TV ಮುಖಾಂತರ. Thank you.
Audio Jungle.